ರೈತ ಮಿತ್ರರಿಗೆಲ್ಲ ನಮಸ್ಕಾರ. ದೋಸ್ತರ, ನಾವೆಲ್ಲ ಆತುರದಿಂದ ಕಾಯುತ್ತಿದ್ದಂತಹ ಧಾರವಾಡದ ರೈತರ ಜಾತ್ರೆ ಅಂತಲೇ ಹೆಸರಾದ ಧಾರವಾಡ ಕೃಷಿ ಮೇಳ ಇವತ್ತು ಅಂದ್ರ ಸೆಪ್ಟೆಂಬರ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರದಂದು ಪ್ರಾರಂಭ ಆಗೈತಿ. ಬರ್ರಿ, ಈ ವರ್ಷದ ಕೃಷಿ ಮೇಳದೊಳಗ ಏನೇನೆಲ್ಲ ಹೊಸ ಉಪಕರಣಗಳು ಬಂದಾವು, ಏನೇನು ವಿಶೇಷತೆ ಅದಾವು ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ಹೊಸ ವಿಡಿಯೋ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿರಿ.
ಬಸ್ ನಂಬರ್ ಜೀರೋ ಇಪ್ಪತ್ತೇಳು ವಿಶೇಷ ವಾಹನ ಕೃಷಿ ಮೇಳಕ್ಕೆ.
ದೋಸ್ತರ, ಕೃಷಿ ಮೇಳಕ್ಕೆ ಹೋಗ್ಬೇಕಂದ್ರ ಸಾರಿಗೆ ಇಲಾಖೆಯವರು ಸಾಕಷ್ಟು ಬಸ್ಗಳನ್ನ ಕೃಷಿ ಮೇಳಕ್ಕಾಗಿ ಒದಗಿಸ್ಯಾರ. ಕೃಷಿ ಮೇಳಕ್ಕೆ ಲಕ್ಷಾಂತರ ಜನ ಬರುವುದರಿಂದ ಪಾರ್ಕಿಂಗ್ ವ್ಯವಸ್ಥೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಬಹುದು. ಹಾಗಾಗಿ ಆದಷ್ಟು ಬಸ್ಸಿಗೆ ಬಂದ್ರೆ ಒಳ್ಳೆಯದು. ಪೊಲೀಸ್ ಇಲಾಖೆ ಪಾರ್ಕಿಂಗ್ ವ್ಯವಸ್ಥೆಗಾಗಿ ಸಾಕಷ್ಟು ಶ್ರಮ ವಹಿಸ್ತಿರುವುದನ್ನು ನಾವಿಲ್ಲಿ ನೋಡ್ಬೋದು. ದೂರದಲ್ಲಿ ಪಾರ್ಕಿಂಗ್ ಇದ್ದ ಕಡೆ ಗಾಡಿಗಳನ್ನ ಹಚ್ಚಿ ಅಥವಾ ಬಸ್ಸಿಗೆ ಬಂದರೂ ಒಳ್ಳೆಯದು. ದೋಸ್ತರ, ಈ ಕೃಷಿ ಮೇಳವನ್ನ ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಆಯೋಜನೆ ಮಾಡೈತಿ. ಸಾಕಷ್ಟು ವರ್ಷಗಳಿಂದ ಈ ಕೃಷಿ ಮೇಳ ನಡ್ಕೊಂಡ್ ಬಂದೈತಿ. ದೋಸ್ತರ, ನಮ್ಮ ಧಾರವಾಡದ ಕೃಷಿ ಮೇಳ ರೈತರು ಹಾಗೂ ವಿದ್ಯಾರ್ಥಿಗಳು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುವ ಕೃಷಿ ಕಾರ್ಯಕ್ರಮ ಅನಿಸ್ಕೊಂಡೈತಿ. ಅಷ್ಟೇ ಅಲ್ಲ, ಕಳೆದ ವರ್ಷ ಇಪ್ಪತ್ತೊಂದು ಲಕ್ಷ ಜನ ಈ ಕೃಷಿ ಮೇಳದಲ್ಲಿ ಭಾಗವಹಿಸಿ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಸೃಷ್ಟಿ ಮಾಡೈತಿ. ಹಾಗಾಗಿ ನಾವೆಲ್ಲ ತಪ್ಪದ ನೋಂದಣಿ ಮಾಡಿಸೋಣ. ಇಲ್ಲಿ ಮೀನುಗಾರಿಕೆ ಆಗಿರ್ಬೋದು, ಕೋಳಿಗಳನ್ನ ಸಾಕುವುದಾಗಿರ್ಬೋದು, ಪಕ್ಷಿಗಳನ್ನ, ನಾಯಿಗಳನ್ನ, ದನಗಳನ್ನ, ಇನ್ನೂ ಅನೇಕ ಸಾಕು ಪ್ರಾಣಿಗಳ ಪ್ರದರ್ಶನ ಅಷ್ಟೇ ಅಲ್ಲದೆ ಅವುಗಳ ಬಗ್ಗೆ, ಅವುಗಳ ಜಾತಿಯ ಬಗ್ಗೆ ತಿಳ್ಸಕ್ಕ ಸಾಕಷ್ಟು ಪ್ರಯತ್ನ ಮಾಡತ್ತಾರ. ಈ ಪಶುವಿಜ್ಞಾನ ವಿಭಾಗದೊಳಗ ಕುರಿ ಮತ್ತು ಆಡು ಸಾಕಾಣಿಕೆಯ ಹೈಟೆಕ್ ಶೆಡ್ಡುಗಳ ಬಗ್ಗೆ ಮತ್ತು ದನದ ಕೊಟ್ಟಿಗೆಗಳ ಬಗ್ಗೆ ಮಾಹಿತಿ ನೀಡತ್ತಾರ. ಮೈತುಂಬಿ ನಿಂತುಕೊಂಡಿರುವಂತಹ ಈ ದನಗಳು ನೋಡಿದ್ರೆ ಎಷ್ಟು ಖುಷಿ ಆಕತಿ. ಇಲ್ಲಿ ನಾವು ನೋಡ್ತಿರುವಂತಹ ದನಗಳ ಹಿಂದೆ ಅದರ ಜಾತಿ ಮತ್ತು ಅದು ಮೂಲತಃ ಎಲ್ಲಿ ಅದು ಅಂತ ವಿಸ್ತಾರವಾಗಿ ತಿಳಿಸ್ಯಾರ.
ಕೃಷಿ ಮೇಳದ ಸ್ಥಳ ಬಹಳ ದೊಡ್ಡದಾಗಿರುವುದರಿಂದ ನಮಗೆ ಹೊಟ್ಟೆ ಹಸಿಯುವುದು ಸಹಜ. ಹಾಗಾಗಿ ಅಲ್ಲಲ್ಲಿ ನಮ್ಗೆ ಹೋಟೆಲ್ಗಳು ಸಿಗ್ತಾವು. ನಾವಲ್ಲಿ ಊಟನಾದ್ರೂ ಮಾಡ್ಬೋದು, ತಿಂಡಿ ಆದ್ರೂ ತಿನ್ಬೋದು. ಹಂಗಂತ ಇಂತಹ ಸಣ್ಣ ವ್ಯಾಪಾರಿಗಳನ್ನ ಮರಿಬ್ಯಾಡ್ರಿ. ಅದೆಷ್ಟೋ ಇಂಥ ಸಣ್ಣ ವ್ಯಾಪಾರಿಗಳು ಇಲ್ಲಿ ಹೊಟ್ಟೆ ತುಂಬಿಸ್ಕೊಳಕತ್ತಾರ. ದೋಸ್ತರ, ಈಗಾಗಲೇ ಸಾಕಷ್ಟು ಜನ ಈ ಕೃಷಿ ಮೇಳಕ್ಕೆ ತಂಡೋಪತಂಡವಾಗಿ ಬರಾಕತ್ತಾರ. ಇದು ಇನ್ನೂ ಮೂರು ದಿನಗಳ ಕಾಲ ನಡೆಯುತೈತಿ. ಅಂದ್ರೆ ಹದಿನಾಲ್ಕು, ಹದಿನೈದು ಮತ್ತು ಹದಿನಾರನೇ ತಾರೀಕು ಈ ಕೃಷಿ ಮೇಳ ನಡೆಯತೈತಿ. ಇಲ್ಲಿ ವಸ್ತು ಪ್ರದರ್ಶನ ಮತ್ತು ಮಾರಾಟದ ಜೊತೆಗೆ ಕೃಷಿ ಕೇಂದ್ರಗಳೊಳಗ ಸಾಕಷ್ಟು ಮಾಹಿತಿಗಳನ್ನ ನೀಡತ್ತಾರ ಮತ್ತು ಅನೇಕ ದೊಡ್ಡ ದೊಡ್ಡ ಸಾಧಕರು ಇಲ್ಲಿ ನಮ್ಗೆ ಮಾರ್ಗದರ್ಶನ ಮಾಡಕತ್ತಾರ. ಸಮಯ ಮಾಡಿಕೊಂಡು ಕೇಳ್ಬೇಕಷ್ಟ.
ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಇನ್ನು ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮ ಸಂಯೋಜಕರಾದಂತಹ ಎಲ್ಲ ನಮ್ಮ ವಿಜ್ಞಾನಿ ಮಿತ್ರರು ಹಾಗೂ ಎಲ್ಲರೂ ಅದರಲ್ಲಿ ಶ್ರಮವಹಿಸಿದ್ದಾರೆ. ಅದಲ್ಲದೆ ನಮ್ಮ ಪ್ರತಿಯೊಂದು ಏನು ಚಟುವಟಿಕೆಯಲ್ಲಿ.
ಇಲ್ಲಿ ನೂರಾರು ವಿಶೇಷ ಮಳಿಗೆಗಳನ್ನ ತೆರೆಯಲಾಗೈತಿ. ಇಲ್ಲಿ ಪೈಪ್ಗಳು ಸಿಗ್ತಾವು, ಪಂಪ್ ಸೆಟ್ಗಳು ಸಿಗ್ತಾವು, ಪುಸ್ತಕಗಳು ಸಿಗ್ತಾವು. ಅದರ ಜೊತೆಗೆ ಸಲಿಕೆ ಗುದ್ದಲಿಯಿಂದ ಎಲ್ಲ ಕೃಷಿ ಉಪಕರಣಗಳನ್ನು ನಾವಿಲ್ಲಿ ಕೊಂಡುಕೊಳ್ಬೋದು. ಮತ್ತು ಸಾಕಷ್ಟು ಹೊಸ ಯಂತ್ರೋಪಕರಣಗಳನ್ನ ನಾವಿಲ್ಲಿ ನೋಡ್ಬೋದು.
ದೋಸ್ತರ, ನೀವು ಇಲ್ಲಿ ಇಂಥ ಸಾಕಷ್ಟು ಉಪಕರಣಗಳನ್ನ ನೋಡ್ಬೋದು. ಸಮಯ ಮಾಡಿಕೊಂಡು ಖಂಡಿತ ಇಲ್ಲಿ ಬಂದು ಹೋಗ್ರಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೋರಿ.